Welcome back. ನೀವು ನೋಡ್ತಾ ಇದ್ದೀರಾ ಲಕ್ಷಾಧಿಪತಿ ಕಾರ್ಯಕ್ರಮ. ನಾನು ನಿಮ್ಮ ಪ್ರೀತಿಯ ನರಸಿಂಹರಾಜು ಬಳ್ಳಾಪುರ. ಇವಾಗ ನಮ್ಮ ಜೊತೆ ಇದ್ದಾರೆ ಇಂದಿನ ಕಂಟೆಸ್ಟೆಂಟ್ ಮಿಸ್ಟರ್ ಚರಣ್ ಅವರು. ಇವರು ಹೋದ ಇದು ಎಪಿಸೋಡ್ ಅಲ್ಲಿ ಹತ್ತು ಸಾವಿರ ಗೆದ್ದಿದ್ದಾರೆ. ಈ ಎಪಿಸೋಡ್ ಅಲ್ಲಿ ಎಷ್ಟು ಗೆಲ್ತಾರೆ ನೋಡೋಣ. ಸರ್, ಚೆನ್ನಾಗಿದ್ದೀರಾ ಸರ್?
ಸರ್ ಸೂಪರ್ ಸರ್, ನಿಮ್ಮ ಆಶೀರ್ವಾದ ಸರ್, ನಿಮ್ಮ ಆಶೀರ್ವಾದದಿಂದ ನಾವು ಚೆನ್ನಾಗಿರ್ತೀವಿ ಸರ್. ಹೋದ್ ಸರಿ ಹತ್ತು ಸಾವಿರ ಗೆದ್ಕೊಂಡು ಹೋಗಿದ್ದು ಸರ್. ಈ ಸರಿ ನಾನು ಲಕ್ಷ ಗೆದ್ಕೊಂಡು ಹೋಗ್ಬೇಕು ಅಂತ ನಿಮ್ಗೆ ಹೋದ್ ಸರಿನೇ ಹೇಳಿದ್ದೆ ನಾನು. ಈ ಗೆ- ಗೆಲುವು ನಂದಲ್ಲ ಸರ್, ಅನಾಥಾಶ್ರಮ ಮಕ್ಕಳಿಗೆ ಕೊಡ್ಬೇಕಂತ ನನ್ನ ಆಸೆ. ಆ ರೀತಿ ನಾನು ಪಾಲಿಸ್ತೀನಿ ಸರ್. ಗೆಲುವು ನಂದೇ ಆಗ್ಲಿ ಅಂತ ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ ಸರ್.
ಸರ್, ನಿಮ್ಮ ಹತ್ರ ಆಪ್ಷನ್ ಇದೆ.
ಹ್ಮ್.
ನಲ್ವತ್ತು ಸಾವಿರ ಪ್ರಶ್ನೆಗೆ ಹೋಗ್ಬಹುದು, ಇಲ್ಲ ನಿಮಗೆ ಹತ್ತು ಸಾವಿರ ಸಾಕು ಅಂತ ಇಲ್ಲೇ ಕೈ ಬಿಡ್ಬೋದು ಶೋನ.
ಹ್ಮ್ ಸರ್.
ಏನ್ ಮಾಡ್ತೀರಾ ಸರ್?
ಮುಂಚೆ ಹೇಳಿದ್ದೀನಿ ಸರ್, ನಾನು ಬಡವರು ಕೊಡ್ಬೇಕಂತ ಹೇಳಿದ್ ಮೊದ್ಲೇ ಆ ಶೋ ಅಲ್ಲಿ ಮೊದ್ಲೇ ಮಾತಾಡಿದ್ ನಾನು. ಆ ಬಡವ್ರಿಗೆ ನಾನು ಕೊಡ್ಬೇಕು, ನೀವೇ ಮೊದ್ಲೇ ನಾನು ಕಳ್ಸಕ್ ನೋಡ್ತಿದ್ದೀರಲ್ಲ ಸರ್, ಇದು ನ್ಯಾಯನಾ ಸರ್?
ಅಂದ್ರೆ ನೀವು ಆಡ್ತೀರಾ ಅಂತ ಡಿಸೈಡ್ ಮಾಡಿದೀರಾ ಮಿಸ್ಟರ್ ಚರಣ್ ಅವರೇ?
ಹೌದು ಆಡ್ತೀನಿ ಸರ್, ಆಡೇ ಆಡ್ತೀನಿ ಸರ್. ಈ ದುಡ್ಡು ತಾಂಡೆ ತಗೊಂಡು ಹೋಗ್ತೀನಿ ಅಂತ ನನ್ನ ನಂಬಿಕೆ ಇದೆ ಸರ್. ಆ ದುಡ್ಡು ತಾಣಕ್ ನಾನು ಮಕ್ಳಿಗೆ ಕೊಡ್ಲೇಬೇಕು, ಅನಾಥಾಶ್ರಮ ಕೊಡ್ಲೇಬೇಕು ಅಂತ ನನ್ನ ಆಸೆ ಇದೆ ಸರ್. ಅದಾಗುತ್ತೆ sir. Sir
okay mister Charan, ನಿಮ್ಮ ಆಸೆ ನೆರವೇರ್ಲಿ ಅಂತ ನಾವು ಆಶಿಸ್ತೀವಿ. ಇಲ್ಲಿದೆ ನಿಮ್ಮ ಕ್ವಶನ್.
thank you sir.
ಸೈಕಲ್ ಪಂಪ್ ಅನ್ನು ಕಂಡು ಹಿಡಿದ ವ್ಯಕ್ತಿ ಯಾರು? A machine Swami, B Bullet Siddanna, C mechanic Basheer Bhai, D pump Papanna.
A machine Swami, machine Swami ಅಂದ್ರೆ ರಾಗಿ ಹಿಟ್ಟು ಜೋಳದ ಹಿಟ್ಟು ಹಾಕೋ ಮಿಷಿನ್ ಸ್ವಾಮಿ ಅವರಂತೂ ಅಲ್ಲ. ಬುಲೆಟ್ ಸಿದ್ದಣ್ಣ ಅಂದ್ರೆ ಬುಲೆಟ್ ಹಾಕೊಂಡು ಶೂಟ್ ಮಾಡೋನಿಗೆ ಬುಲೆಟ್ ಸಿದ್ದಣ್ಣ ಅಂತಾರೆ, ಅವನು ಅಂತೂ ಅಲ್ಲ. ಮೆಕ್ಯಾನಿಕ್ ಬಶೀರ್ ಬೈ, ಮೆಕ್ಯಾನಿಕ್ ಅಂದ್ರೆ ಗ್ಯಾರೇಜ್ ಕಡೆ ಬೈಕ್ ರೆಡಿ ಮಾಡೋನು, ಕಾರ್ ರೆಡಿ ಮಾಡೋನು, ಅವನು ಅಲ್ಲ. Pump Papanna sir, D sir, D.
ನೋಡಿ ಮಿಸ್ಟರ್ ಚರಣ್, ಎ ಮಿಷಿನ್ ಸ್ವಾಮಿನೂ ಆಗಿರಬಹುದು.
Sir confuse ಮಾಡ್ತೀರಲ್ಲ ಸರ್, ನಾನು ಆನ್ಸರ್ ಕೊಟ್ಟೆ ತಾನೆ, ನೀವೇನ್ ಸರ್ ನನಗೆ ಕನ್ಫ್ಯೂಸ್ ಮಾಡ್ತೀರಾ? ಡಿ ಸರ್, ಲಾಕ್ ಮಾಡಿ sir, pump Papanna sir.
Okay Google, ನಮ್ ಮಿಸ್ಟರ್ ಚರಣ್ ಅವರು ಡಿ ಪಂಪ್ ಪಾಪಣ್ಣ ವನ್ನು ಲಾಕ್ ಮಾಡಲು ಹೇಳಿದ್ದಾರೆ. ಲಾಕ್ ಮಾಡು. ನಿಮ್ಮ ಉತ್ತರ ಕರೆಕ್ಟ್ ಆಗಿದೆ. ನೀವು ಗೆದ್ದೀರಾ ನಲವತ್ತು ಸಾವಿರಗಳು. Congrats mister Charan. ನಿಮ್ಮ ಜೋಶ್ ಒಂಚೂರು ಕಮ್ಮಿ ಆಗಿಲ್ಲ ಕಣ್ರಿ.
ಸರ್ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರಕ್ಕೆ ಬಂದಿದ್ದೀನಿ ಸರ್. ಈಗ ಹೆಂಗಿರ್ಬೇಕು ಸರ್ ನಾನು? ಆ ದೇವರ ಆಶೀರ್ವಾದ ನನ್ಗಿದ್ದೇ ಇದೆ ಸರ್, ನಾನು ಗೆಲ್ತೀನಿ ಅಂತ ನನಗಿದೆ, ಆ ನಂಬಿಕೆ ಇದೆ ಸರ್. ಆ ದೇವರು ದೇವ್ರ ಹತ್ರ ಕೇಳ್ಕೊಂಡ್ ಬಂದೀನಿ ಸರ್ ನಾನು. ಆ ಗೆದ್ಬಿಟ್ರೆ ಒಳ್ಳೇದೊಂದು ಪೂಜೆ ಮಾಡಿಸ್ಬಿಡ್ತೀನಿ ಸರ್ ನಾನು.
ನೀವು ಜೋಶಲ್ಲಿ ಇಪ್ಪತ್ತಲ್ಲ ನಲ್ವತ್ತು ಸಾವಿರ ಗೆದ್ದೀರಾ, ಇಪ್ಪತ್ತು ಸಾವಿರ ಅಲ್ಲ, ನಲ್ವತ್ತು ಸಾವಿರ ಗೆದ್ದಿರೋದು ನೀವು.
ಹೌದಾ? ನಲ್ವತ್ತು ಸಾವಿರ ಸರ್ ಗೆದ್ದೆ? ಹೌದಾ ಸರ್? ಆ ಓಕೆ. ಹಾಂ.
ಈಗ ನಲ್ವತ್ತು ಸಾವಿರಕ್ಕೆ ಏನ್ ಮಾಡ್ತೀರಾ ಮಿಸ್ಟರ್ ಚರಣ್?
ಏನ್ ಸರ್?
ಆ ನಲ್ವತ್ತು ಸಾವಿರವನ್ನು ಏನ್ ಮಾಡ್ತೀರಾ?
ಸರ್ ಕೇಳಿದೆ ಕೇಳಿ ಎಷ್ಟು ಸರಿ ಆಗ್ತದೆ ಸರ್. ಆ ದುಡ್ಡು ನಾನು ಹೇಳಿ ಬಡವ್ರ ಮಕ್ಳಿಗೆ ಕೊಡ್ತೀನಿ, ಬಡವ್ರ ಮಕ್ಳಿಗೆ ಕೊಡ್ತೀನಿ ಅಂತ ಎಷ್ಟು ಸರಿ ಹೇಳ ಸರ್. ನಾನು ಹೇಳಿ ಹೇಳಿ ಸಾಕಾಗಿದೆ ಸರ್ ನಿಮ್ಗೆಲ್ಲ.
ಬಡವ್ರ ಮಕ್ಕಳು ಸಿಗ್ತಾರೆ ಸರ್ ನಿಮಗೆ. ನಲ್ವತ್ತು ಸಾವಿರದಲ್ಲಿ ಬಡವ್ರ ಮಕ್ಳಿಗೆ ಏನೇನ್ ಮಾಡ್ತೀರಾ ಸರ್ ನೀವು?
ಸರ್ ನನ್ನ ವೈಯಕ್ತಿಕ ನಾನು ಕೊಡ್ತೀನಿ ಅಂತ ಹೇಳಿನಿ ಸರ್. ಅದು ನಾನು ನಿಮ್ಗೆ ವಿಡಿಯೋ ಮಾಡಿ ನಿಮ್ಗೆ ಕಳಿಸ್ತೀನಿ ಸರ್, ನೋಡಿ ಸರ್, ಓಕೆನಾ? ನಾನು ಕಳಿಸ್ತೀನಿ ನೋಡಿ ಆ ವಿಡಿಯೋನ. ನಾನೇನ್ ದುಡ್ಡು ತಿನ್ನಲ್ಲ, ಯಾಕೆ ಸರ್ ನಾನು ದುಡ್ಡು ತಿಂತೀನಿ ಅಂತ ನೀವು ಹಿಂಗ್ ಕೇಳ್ತಾನೆ ಇರ್ತೀರ ಅವಾಗ ಅವಾಗ. ಹೇಳಿದೀನಿ ತಾನೆ ಸರ್. ಸರ್ ಯಾಕೆ ಸರ್ ಈ ತರ ನಾನು ಕೇಳ್ತಾ ಇರ್ತೀರ ಪದೇ ಪದೇ? ಮುಂದೆ ಹೋಗ ನೋಡಿ ನಡೀರಿ ಸರ್.
ಓಕೆ ಮಿಸ್ಟರ್ ಚರಣ್, ನಿಮ್ಮ ಕ್ವಶನ್ ಹೀಗಿದೆ. ಅರವತ್ತು ಸಾವಿರ ಕಟ್ತೀರಾ ಮಿಸ್ಟರ್ ಚರಣ್?
ಹೌದಾ ಸರ್?
ನಲ್ವತ್ತು ಸಾವಿರನೇ ಸಾಕು ಅಂತ ನೀವು ಕೈ ಬಿಡ್ಬೋದಾದ್ರೆ ಬಿಡ್ಬೋದು ಶೋನ.
ಸರ್ ಯಾಕೆ ಸರ್ ಹಿಂಗ್ ಹೇಳ್ತಿದ್ರ ಪದೇ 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 ಹೇಳಿ ಹೇಳಿ ನನ್ಗೆ ಯಾಕೆ ಸರ್ ಹಿಂಗ್ ಮಾಡ್ತೀರಾ? ನಾನು ಶೋಯಿಂದ ಕಳಿಸ್ಬೇಕಾ ಸರ್? ಹೋಗೋಣ ಸರ್. ನನ್ನ ಮಕ್ಳು ಮಕ್ಕ ನೋಡಿ ಸರ್, ಅನಾಥ ಮಕ್ಳು ನೀವೇ ನೋಡಿ ಸರ್. ಒಂದ್ಸರಿ ಅನಾಥ ಮಕ್ಳು ನಾನು.
ಇಲ್ಲ ಸರ್, ನೀವೇನಾದ್ರೂ ಈ ಕ್ವಶನ್ ಸೋತ್ರೆ ಮತ್ತೆ ಹತ್ತು ಸಾವಿರ ಕೀಳುವ ಚಾನ್ಸಸ್ ಬೇರೆ ಇರುತ್ತೆ.
ಇಲ್ಲ ಇಲ್ಲ
ನೋಡಿ, ಡಿಸೈಡ್ ಮಾಡಿ, ನಿಮಗೆ ಟೈಮ್ ಕೊಡ್ತೀವಿ.
ಇಲ್ಲ ಸರ್, ಆಡ್ತೀನಿ ಸರ್, ನಾನು ನಾನು ಆಡ್ತೀನಿ ಸರ್, ನಾನು ಆಡ್ತೀನಿ, ಮುಂದೆ ಆಡ್ತೀನಿ.
ಓಕೆ ಗೂಗಲ್, ಕ್ವಶನ್ ಬರ್ಲಿ. ಪುಟ್ಟರಾಜು ಅಂಗಡಿಲಿ ಹನ್ನೆರಡು ಬಾಳೆಹಣ್ಣು ತೆಗೆದುಕೊಂಡ. ಅವನ ಗೆಳೆಯರು ಹನ್ನೊಂದು ಜನ. ಆ ಹನ್ನೊಂದು ಬಾಳೆಹಣ್ಣು ಆ ಹನ್ನೊಂದು ಗೆಳೆಯರಿಗೆ ಕೊಟ್ಟ. ಈಗ ಪುಟ್ಟರಾಜು ಬಳಿ ಇರುವ ಬಾಳೆಹಣ್ಣ ಸಂಖ್ಯೆ ಎಷ್ಟು? ಮಿಸ್ಟರ್ ಚರಣ್, ನಿಮ್ಮ ಆಪ್ಷನ್ ಹೀಗಿದೆ.
ಹೇಳಿ ಸರ್.
ಎ ಅರ್ಧ, ಬಿ ಮುಕ್ಕಾಲು, ಸಿ ಒಂದು, ಡಿ ಒಂದೂವರೆ.
ಬಾಳೆಹಣ್ಣು ಅಂದರೆ ಹನ್ನೊಂದು ಜನ ಕೊಟ್ಟ ಫ್ರೆಂಡ್ಗಳಿಗೆ. ಹನ್ನೆರಡರಲ್ಲಿ ಹನ್ನೊಂದು, ಒಂದು ಎರಡು ಮೂರು ಹನ್ನೊಂದು, ಉಳಿದೆಷ್ಟು? ಅರ್ಧ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಬಿ ಮುಕ್ಕಾಲು, ಏ ಬಾಳೆಹಣ್ಣು ಯಾರಿಗೂ ಮುಕ್ಕಾಲು ಕೊಡೋಕ್ಕೂ ಆಗಲ್ಲ. ಸಿ ಒಂದು, ಡಿ ಒಂದೂವರೆ. ಒಂದೂವರೆ ಹೆಂಗೆ ಕೊಡೋಕ್ಕಾಗದು ಬಾಳೆಹಣ್ಣು? ಸಿ ಸರ್, ಲಾಕ್ ಮಾಡಿ ಸರ್, ಒಂದು.
ನೋಡ್ ನೋಡಿ ಚರಣ್ ಅವರೇ, ನಮ್ಮ ಹತ್ರ ಇದು ಆಡಿಯನ್ಸ್ ಪೋಲ್ ಅಂತ ಒಂದು ಲೈಫ್ ಲೈನ್ ಕೂಡ ಇದೆ. ಅದನ್ನು ಬೇಕಾದ್ರೆ ಯೂಸ್ ಮಾಡ್ಕೋಬಹುದು ನೀವು. ಕನ್ಫ್ಯೂಸ್ ಆಗಬೇಡಿ. ನೋಡಿ, ಆಡಿಯನ್ಸ್ ಪೋಲ್ ಅಂತ ಒಂದಿದೆ, ಯೂಸ್ ಮಾಡ್ಕೊಳ್ಳಿ ಬೇಕಾದ್ರೆ.
ಇಲ್ಲ ಸರ್, ಇಲ್ಲ ಸರ್, ಈಗ ಅರ್ಧ ಯಾವುದೇ ಕಾರಣಕ್ಕೂ ಬಾಳೆಹಣ್ಣು ಕೊಡೋಕ್ಕಾಗಲ್ಲ, ಮುಕ್ಕಾಲು ಬಾಳೆಹಣ್ಣು ಕೊಡೋಕ್ಕೂ ಆಗಲ್ಲ, ಒಂದೂವರೆ ಅಂತೂ ಕೊಡೋಕ್ಕೂ ಆಗಲ್ಲ. ಒಂದೇ ಸರ್, ಲಾಕ್ ಮಾಡಿ ಸರ್, ಒಂದೇ
ನೋಡಿ ಚರಣ್ ಅವರೇ, ಒಂದೂವರೆನೂ ಆಗಿರ್ಬಹುದು.
ಸರ್. ಅದ್ ಹೆಂಗ್ ಒಂದೂವರೆ ಆಗುತ್ತೆ ಸರ್? ಬಾಳೆಹಣ್ಣು ಹೆಂಗ್ ಒಂದೂವರೆ ಕೊಡೋಕ್ಕಾಗತ್ತೆ? ಹನ್ನೆರಡರಲ್ಲಿ ಹನ್ನೊಂದು ಹೋದ್ರು ಒಂದು ಸರ್. ಹೋಗಿ ಸರ್, ಹನ್ ಒಂದು ಸರ್, ಲಾಕ್ ಮಾಡಿ ಸರ್, ಒಂದು ಸರ್. ಯಾಕೆ ಸರ್ ನೀವು ಅಗ್ಲ ಬಗ್ಲ ನನ್ಗೆ ಕನ್ಫ್ಯೂಸ್ ಮಾಡಿಸ್ತೀರಾ
ಓಕೆ ಓಕೆ ಗೂಗಲ್, ನಮ್ಮ ಚರಣ್ ಅವರ ಕಾನ್ಫಿಡೆನ್ಸ್ ನೋಡಿ. ನೀನು ಆಪ್ಷನ್ ಸಿ ಒಂದು ಲಾಕ್ ಮಾಡು. ನಿಮ್ಗೇನ್ ಅನ್ಸುತ್ತೆ, ಕರೆಕ್ಟಾಗಿ ಹೇಳ್ತಾ?
ಸರ್? ಹಾರ್ಟ್ ಅಟ್ಯಾಕ್ ಆಗ್ಬಿಡು ಹೇಳ್ಬಿಡಿ ಸರ್, ನನ್ಗೆ ಈ ಥರ ಛಲಕ್ ಕೊಡ್ಬೇಡಿ ಸರ್.
ಸಿ ಎಲ್ಲರ ವಿರುದ್ಧವಾಗಿ ನೀವು ಆಪ್ಷನ್ ಸಿ ಒಂದನ್ನು ಆಪ್ಷನ್ ಆಯ್ಕೆ ಮಾಡ್ಕೊಂಡು.
ಆಡಿಯನ್ಸ್ ಪೋಲ್ ಅಂತ ಲೈಫ್ ಲೈನ್ ಕೂಡ ಇತ್ತು, ಅದನ್ನು ಬೇಕಾದ್ರೆ ಯೂಸ್ ಮಾಡ್ಕೋಬೇಕಿತ್ತು ನೀವು.
ಸರ್, ನಾನು ಹೇಳಿಲ್ವಾ, ನಾನು ಕೊಟ್ಟಿದ್ದೀನಿ ಸರ್ ಆನ್ಸರ್. ಯಾಕೆ ಸರ್ ಮತ್ತೆ ನಮ್ಗೆ ಸರ್ ಟಾರ್ಚರ್ ಕೊಡ್ತೀರ ಸಲ ಸಲ ನೀವು? ಹೇಳಿ, ಸೀಲ್ ಲಾಕ್ ಮಾಡಿ ಸರ್, ನನಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ನಾನು ಹಾರ್ಟ್ ಪೇಷಂಟ್ ಮೊದ್ಲೇ. ಏನ್ ಹೇಳಿ ಸರ್ ಮುಂದೆ, ನನ್ಗೆ ಭಯ ಪಡಿಸ್ಬೇಡಿ.
ನೀವು ಗೆದ್ದೀರಾ ಅರವತ್ತು ಸಾವಿರ ರೂಪಾಯಿಗಳು. ಕಂಗ್ರಾಟ್ಸ್ ಚರಣ್ ಅವರೇ.
ಗೆದ್ಬಿಟ್ಟೆ ನಾನ್, ಗೆದ್ಬಿಟ್ಟೆ ನಾನ್, ಗೆದ್ಬಿಟ್ಟೆ ನಾನು ಗೆದ್ಬಿಟ್ಟೆ ನಾನು. ನಿಮ್ಮ ಆಶೀರ್ವಾದ ಸರ್. ಆತರ ಜಲ ಕೊಡ್ಬೇಡಿ ಸರ್, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಸಲ ಸರ್.
ಈಗ ನೀವು ಸೇಫ್ ಝೋನ್ ಅಲ್ಲಿ ಬಂದಿದ್ದೀರಾ ಅರವತ್ತು ಸಾವಿರ.
ಹಾ ಹಾ
ಈಗ ಮುಂದೆ ಆಡ್ಬೋದು ನೀವು. ಆ ಒಂದ್ ಲಕ್ಷಕ್ಕಿರುತ್ತೆ.
ಹಾ
ಈಗ ಆಡ್ತಿರೋ ಬಿಡ್ತಿರೋ ಇಲ್ಲ ಸೇಫ್ ಝೋನ್ ಅಂದ್ರೆ ಈಗ ನೀವು ಜಾಸ್ತಿ ಆಡ್ದಷ್ಟು ಅರವತ್ತು ಸಾವಿರಕ್ಕೆ ಬಂದು ವಾಪಸ್ ಬೀಳುತ್ತೆ ಅದು.
ಹಾ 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 ಆಡ್ತೀನಿ ಸರ್, ಖಂಡಿತ ಆಡ್ತೀನಿ.
ಹಂಗೆ ಆಡ್ತೀರಾ
ನಾನು ಹೇಳಿಲ್ವಾ, ನಾನು ಮಾಡದೆ ಬಡವರಿಗೋಸ್ಕರ ಅನಾಥ ಮಕ್ಳಿಗೋಸ್ಕರ ಅಂತ ಹೇಳ್ತಾನೆ ಇದ್ದೀನಿ. ಆಡ್ತೀರಾ ಆಡ್ತೀರಾ ಅಂತ ಹೇಳಿ ಹೇಳಿ ನನ್ಗೆ ಯಾಕೆ ಸರ್ ಹಿಂಸೆ ಕೊಡ್ತೀರಿ ನೀವು?
ಮಿಸ್ಟರ್ ಚರಣ್ ಅವರೇ? ನೀವು ಈ ಕ್ವಶನ್ ಆನ್ಸರ್ನು, ಈ ಕ್ವಶನ್ ಹಿಂಗಿತ್ತು, ಟ್ವಿಸ್ಟ್ ಆಗಿತ್ತದು.
ಹಾ ಹಾ
ಈ ಕ್ವಶನ್ಗೆ ಆನ್ಸರ್ ನೀವು ಹೆಂಗ್ ಕೊಟ್ರಿ, ಯಾವ ಇದ್ರಿಂದ ಕೊಟ್ರಿ, ಯಾವ ಪಾಯಿಂಟ್ ಆಫ್ ವ್ಯೂ ಇಂದ ಕೊಟ್ರಿ ಮಿಸ್ಟರ್ ಚರಣ್?
ಸರ್, ನನ್ಗೆ ಬಹಳ ಇಷ್ಟ. ನಿಮ್ ಮುಂಚೆನೆ ಹೇಳಿದ್ದೆ ನಾನು, ಒಂದರಿಂದ ಏಳರು ಏಳನೇ ಕ್ಲಾಸ್ ಒಳಗೆ ಈಸಿಯಾಗಿ ಕ್ವಶನ್ ಕೇಳಿ ಅಂತ. ಅದೇ ತರ ನಡ್ಕೊಂತಿದ್ರೆ ನನ್ಗೆ ಬಹಳ ಇಷ್ಟ ಆಗಿದೆ sir. I like it sir. ಹೆಂಗ್ ಹೇಳಿದೆ ಅಂದ್ರೆ, ನಾನು ಈಗ ಅವನು ಪುಟ್ಟರಾಜು ಹನ್ನೆರಡು ಬಾಳೆಹಣ್ಣು ತಗೊಂಡ, ಗೆಳೆಯನಿಗೆ ಹನ್ನೊಂದು ಕೊಟ್ಟ. ಅದನ್ನ ಲೆಕ್ಕ ಮಾಡ್ಕೊಂಡು ಹೋದೆ, ಹನ್ನೆರಡು ಜನದಲ್ಲಿ ಹನ್ನೊಂದು ಕೊಟ್ಟ, ಇನ್ನು ಉಳಿದಿದ್ದು ಆನ್ಸರ್ ಒಂದ್ ಬರ್ಬೇಕು ನನ್ ಲೆಕ್ಕ. ಅಲ್ಲಿ ಆಪ್ಷನ್ ಕೊಟ್ಟಿರೋದು ಎಷ್ಟು ಸರ್? ಅರ್ಧ ಕೊಟ್ಟಿದ್ದೀರಾ, ಮುಕ್ಕಾಲ್ ಕೊಟ್ಟಿದ್ದೀರಾ, ಒಂದ್ ಕೊಟ್ಟಿದ್ದೀರಾ, ಒಂದೂವರೆ ಕೊಟ್ಟಿದ್ದೀರಾ. ಆಯ್ತಾ? ಯಾರು ವಂಚಕಾಲ, ಅರ್ಧ ಕೊಡಕ್ಕಾಗಲ್ಲ, ಮುಕ್ಕಾಲು ಕೊಡಕ್ಕಾಗಲ್ಲ, ಒಂದೂವರೆನೂ ಕೊಡಕ್ಕಾಗಲ್ಲ. ರೌಂಡ್ ಫಿಗರ್ ಬರ್ಬೇಕು ಯಾವತ್ತು ಒಂದ್ ಬಾಳೆಹಣ್ಣು ಕೊಟ್ರೆ. ಆ ಲೆಕ್ಕದಲ್ಲಿ ನೋಡಿ ನಾನು ಒಂದು ಅಂತ ಹೇಳ್ಬಿಟ್ಟೆ ಸರ್, ಸಿ ಅಂತ.
ನಿಮ್ಮ I Q ಸಖತ್ತಾಗಿದೆ ಮಿಸ್ಟರ್ ಚರಣ್ ಅವರೇ, ನಾನು ಫಿದಾ ಆಗೋದೆ ನಿಮ್ಮ I ಕ್ಯೂಗೆ.
ಹಾ ಹಾ ಹೌದಾ sir? Thank you sir, thank you sir. ನನ್ಗೆ ಇದಕ್ಕಿದ್ದಾಗ ಅದು ಏನೋ ಸರ್, ದುಡ್ಡು ಜಾಸ್ತಿ ಆದ್ರೆ ನನ್ ಕಾಲೇ ನಿಲ್ತಿಲ್ಲ ಸರ್, ಕಾಲ್ ಮೇಲೆ ಕಾಲ್ ನಿಂತ್ಕೊಂಡು ಯಾಕೆ ಸರ್ ಈ ತರ ನನಗಿದು ಈ ತರ?
ಅದು ದುಡ್ಡು ಬಂದ್ಮೇಲೆ ಎಲ್ಲ ಚೇಂಜ್ ಆಗ್ತಾರೆ ಮಿಸ್ಟರ್ ಚರಣ್ ಅವರೇ.
ಸರ್ ಹೆಂಗೋ ಲಕ್ಷ ಗೆದ್ಕೊಂಡು ಹೋಗ್ಬಿಟ್ರೆ ಮಕ್ಳಿಗೆ ದಾನ ಮಾಡ್ಬಿಡ್ತೀನಿ ಸರ್ ನಿಮ್ಮ ಹೆಸರಿಂದ. ಅಷ್ಟೇ ಸರ್, ನನಗೆ ಬೇರೆ ಏನು ಆಸೆ ಇಲ್ಲ ಸರ್, ದುಡ್ಡು ಮಾಡ್ಬೇಕಂತ ಆಸೆ ಇಲ್ಲ ಸರ್. ಈಗಲೂ ನೋಡಿ ಸರ್, ನನ್ನ ಅಕೌಂಟ್ ಜೀರೋ ಇದೆ, ತೋರ್ಸನ್ ಸರ್. ನನ್ ದುಡ್ಡಂತೂ ಆಸೆ ಇಲ್ಲ, ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಅವಸರ ಮಾಡ್ತೀನಿ ಅಷ್ಟೇ ಸರ್.
ನಿಮ್ಮ ದೇವರು ಆಶಿಸ್ತಾನೆ ಅಂತ ನಾವು ಭಾವಿಸ್ತೀವಿ ಮಿಸ್ಟರ್ ಚರಣ್ ಅವರೇ. ನೀವು ಮುಂದೆ ಆಟ ಆಡ್ತೀರಾ ಇಲ್ವಾ?
ಬೇಜಾರೇನಂತ ಸರ್, ಕಾಲ್ ಮೇಲೆ ಕಾಲ್ ಹಾಕೊಂಡು ಒಂಥರ ಜೋಶ್ ನಿಲ್ತಿಲ್ಲ ಸರ್, ಅದು ಆಟೋಮೆಟಿಕ್.
ಇಲ್ಲ.
ಅದು ಏನ್ ಮಾಡ್ಲಿ ಸರ್?
ದುಡ್ಡು ಬಂದ್ಮೇಲೆ ಎಲ್ಲ ಚೇಂಜ್ ಆಗ್ತಾರೆ ಮಿಸ್ಟರ್ ಚರಣ್ ಅವರೇ.
ಹ್ಮ್ ಹಾ
ಕಾಲ್ ಮೇಲೆ ಕಾಲು ಬರುತ್ತೆ, ದುಡ್ಡು ಮೇಲೆ ದುಡ್ಡು ಬರುತ್ತೆ.
ಹಾ ಹಾ
ನಮ್ಮ ಶೋ ಅಲ್ಲಿ ಲಕ್ಷಾಧಿಪತಿ.
ನಾನೇ ಸರ್, ನಾನೇ ಗೆಲ್ತೀನಿ ನಾನೇ ಅಂತ ನನ್ಗೆ ಗೊತ್ತು ಸರ್, ಭಗವಂತ ನನಗೆ ಬರ್ಬಿಟ್ಟಾನೆ, ನನ್ಗೆ ಗೊತ್ತಿದೆ ಸರ್.
ನಮ್ಮ ಶೋನ
ನಾನು ಇದೇ ತರ ಆಡ್ತೀನಿ, ನನ್ಗೆ ಈಸಿ ಕ್ವಶನೇ ಕೇಳ್ತಾ ಇರ್ಬೇಕು ಸರ್. ನೀವು ಯಾವಾಗ ಇದೇ ತರ ಕೇಳಿ ಸರ್, ಓಕೆನಾ?
ನಮ್ಮ ಶೋನ ಮೊದಲನೇ ಲಕ್ಷಾಧಿಪತಿ ನೀವೇ ಆಗ್ತೀರಾ ಅಂತ ನಮಗೆ ಒಂಚೂರು ಕನ್ಫರ್ಮ್ ಆಗ್ತಿದೆ ಮಿಸ್ಟರ್ ಚರಣ್ ಅವರೇ.
ಹಾ ಹಾ
ನೀವು ಆಡ್ತಿರೋ ಇದ್ರಲ್ಲಿ ನೋಡಿದ್ರೆ
ಆಡ್ತೀನಿ ಸರ್, ಆಡೇ ಆಡ್ತೀನಿ ಅಂತ ನನಗೆ ನಂಬಿಕೆ ಇದೆ. ನಿಮ್ ನಂಬಿಕೆ ಇದೆ ಇಲ್ವಾ ಸರ್?
ನಮಿಗೂ ಇದೆ, ಆ ದೇವರಿಗೂ ಇದೆ ಮಿಸ್ಟರ್ ಚರಣ್ ಅವರೇ.
ಹಾ ಓಕೆ ಸರ್,
ನಾವು ಆಶಿಸ್ತೀವಿ ನೀವು ಲಕ್ಷಾಧಿಪತಿ ಆಗ್ಲಿ ಅಂತ. ನಾವು ಮೊದಲನೇ ಕಂಟೆಸ್ಟೆಂಟೇ ನೀವು ಆಗ್ಲಿ ಅಂತ ನಾವು ಭಾವಿಸ್ತೀವಿ ಮಿಸ್ಟರ್ Charan ಅವರೇ.
ಓಕೆ ಸರ್, okay sir.
ಓಕೆ ಗೂಗಲ್, ನೆಕ್ಸ್ಟ್ ಕ್ವಶನ್ಗೆ ಬರ್ಲಿ. ಚರಣ್ ಅವರೇ, ರೆಡಿ ಆಗಿದ್ದೀರಾ?
Sir ಬೇಡ ಸರ್, ನಾಳೆ ಕೇಳಿದ್ರೆ ಯಾಕೆ ಹೊಟ್ಟೆ ನೋವ್ತಿದೆ ಸರ್.
ಯಾಕೆ, ಏನ್ ತಿಂದಿದ್ರಿ?
ಏ ಇಲ್ಲ ಸರ್, ಬೆಂಗಳೂರಲ್ಲಿ ಯಾವ್ದೋ ಹೋಟ್ಲಲ್ಲಿ ತಿಂದ್ಬಿಟ್ಟೆ ಸರ್, ಏನೋ ಹಾಕಿದೆ ಸರ್, ಹೊಟ್ಟೆ ಗುಡು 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 ಅಂತಿದೆ ಸರ್. ನಾಳೆ ಕೇಳ್ರಂತೆ ಸರ್, ಇವತ್ತಿ ಲಾಸ್ಟ್ ಮಾಡಬೇಡಿ ಸರ್.
ಓಕೆ ಗೂಗಲ್, ಇಲ್ಲಿಗೆ ಈ ಎಪಿಸೋಡ್ ಮುಕ್ತಾಯ ಮಾಡೋಣ. ನಾಳೆ ನೋಡೋಣ ನೆಕ್ಸ್ಟ್ ಎಪಿಸೋಡ್. ಅಲ್ಲಿವರೆಗೂ ಬಾಯ್, ಟಾಟಾ, ಗುಡ್ ಬೈ.